ಜೈ ಓಶೋ. ಅಷ್ಟಾವಕ್ರ ಗೀತಾ ಅಧ್ಯಾಯ 4.
ಅಥ ಚತುರ್ಥೋಧ್ಯಾಯಃ. ಹಂತಾತ್ಮಜ್ಞಸ್ಯ ಧೀರಸ್ಯ ಖೇಲತೋ ಭೋಗಲೀಲಯಾ ನ ಹಿ ಸಂಸಾರವಾಹೀಕೈರ್ಮೂಢೈಃ ಸಹ ಸಮಾನತಾ.
ಅಷ್ಟಾವಕ್ರ ಮುನಿಗಳು ಮುಂದುವರಿದು ಹೇಳುತ್ತಿರುವರು, ಪ್ರಪಂಚದಲ್ಲಿ ಆಡುತ್ತಿರುವ ಆತ್ಮಜ್ಞನಾಗಿರುವಂತಹ ಧೀರನೊಂದಿಗೆ ಸಂಸಾರದಲ್ಲಿ ಸಿಲುಕಿರುವ ಮೂಢನನ್ನು ಹೋಲಿಸುವುದೆಂತು?
ಯತ್ಪದಂ ಪ್ರೇಪ್ಸವೋ ದೀನಾಃ ಶಕ್ರಾದ್ಯಾಃ ಸರ್ವದೇವತಾಃ ಅಹೋ ತತ್ರ ಸ್ಥಿತೋ ಯೋಗಿ ನ ಹರ್ಷಮುಪಗಚ್ಚತಿ.
ಇಂದ್ರಾದಿ ದೇವತೆಗಳು ಯಾವ ಪದವಿಗಾಗಿ ಹಾತೊರೆಯುತ್ತಿರುವರೋ ಅದು ಯೋಗಿಗೆ ಲಭಿಸಿದರೂ ಅವನು ಸಂತೋಷ ಪಡುವುದಿಲ್ಲ.
ತಜ್ಞಸ್ಯ ಪುಣ್ಯಪಾಪಾಭ್ಯಾಂ ಸ್ಪರ್ಶೋ ಹ್ಯಂತರ್ನ ಜಾಯತೆ ನ ಹ್ಯಾಕಾಶಸ್ಯ ಧೂಮೇನ ದೃಶ್ಯಮಾನಾಪಿ ಸಂಗತಿಃ.
ಇದನ್ನು ಅರಿತವನು ಆಕಾಶ ಹೇಗೆ ಹೊಗೆಯಿಂದ ಮಲಿನವಾದಂತೆ ಕಂಡರೂ ನಿಜವಾಗಿ ಹಾಗೆ ಆಗಿಲ್ಲವೋ ಅದರಂತೆಯೇ ಪುಣ್ಯ ಪಾಪಗಳಿಗೆ ಅಸ್ಪರ್ಶನಾಗಿರುವನು.
ಆತ್ಮೈವೇದಂ ಜಗತ್ಸರ್ವಂ ಜ್ಞಾತಂ ಯೇನ ಮಹಾತ್ಮನಾ ಯದೃಚ್ಛಯಾ ವರ್ತಮಾನಂ ತಂ ನಿಷೇದ್ಧುಂ ಕ್ಷಮೇತ ಕಃ.
ಈ ಜಗತ್ತೆಲ್ಲ ಆತ್ಮಮಯ ಎಂದು ಅರಿತ ಮಹಾತ್ಮನಿಗೆ ತನ್ನಿಚ್ಛೆಯಂತೆ ಬಾಳುವುದಕ್ಕೆ ಯಾವ ಆತಂಕವನ್ನು ಯಾರು ಒಡ್ಡಬಲ್ಲರು?
ಆಬ್ರಹ್ಮಸ್ತಂಭಪರ್ಯಂತೆ ಭೂತಗ್ರಾಮೇ ಚತುರ್ವಿಧೇ ವಿಘ್ನಸ್ಯೈವ ಹಿ ಸಾಮರ್ಥ್ಯಮಿಚ್ಛಾನಿಚ್ಛಾ ವಿವರ್ಜನೆ.
ಆ ಬ್ರಹ್ಮ ಸ್ತಂಭ ಪರ್ಯಂತ ಸೃಷ್ಟಿಯಾಗಿರಲು ನಾಲ್ಕು ವಿಧದ ಭೂತಗಳಲ್ಲಿ ಜ್ಞಾನಿಯೊಬ್ಬನೇ ಇಚ್ಛೆ ದ್ವೇಷವನ್ನು ತ್ಯಜಿಸಬಲ್ಲ.
ಆತ್ಮಾನಮದ್ವಯಂ ಕಶ್ಚಿಜ್ಜಾನಾತಿ ಜಗದೀಶ್ವರಂ ಯದ್ವೇತ್ತಿ ತತ್ಸ ಕುರುತೆ ನ ಭಯಂ ತಸ್ಯ ಕುತ್ರಚಿತ್.
ತಾನೇ ಅದ್ವಯವಾದ ಆತ್ಮ ಮತ್ತು ಜಗದೀಶ್ವರ ಎಂದು ನೋಡುವಂತಹವರು ಅತಿ ವಿರಳ. ತನಗೆ ತೋರಿದುದನ್ನು ಅವನು ಮಾಡುವನು. ಅವನಿಗೆ ಯಾರ ಭಯವೂ ಇಲ್ಲ.
ಜೈ ಓಶೋ, ಜೈ ಜೈ ಓಶೋ.